ನಾನ್ ಬರಲ್ಲ, ನಮ್ಮಿಬ್ಬರನ್ನು ದೂರ ಮಾಡಕ್ ಯಾರಿಂದನೂ ಸಾಧ್ಯ ಇಲ್ಲ.
ಬಾ, ತಲೆ ಕೆಡ್ಸ್ಕೊಬೇಡ. ರಮೇಶ್ ಹೋದ್ರೆ ಸುರೇಶ
ವಾರೆ ಮೇರಿ ಲಡ್ಕಿ.
ಬರ್ತೈತೆ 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 ಅಂತ ಅನ್ಸು. ಅವ್ನ ಮದುವೆ ಮಾಡ್ಕೊಂಡ್ರೆ ನಿಮ್ ಪೇಪರ್ ಆಯ್ಬೇಕಾಗ್ತೈತೆ ಅಂತ, ಅದು ನಿಜ ಆಗೋಯ್ತಲ್ಲ ಫ್ರೆಂಡ್ಸ್.
ನಾನೇನಯ್ಯ ತಪ್ಪು ಮಾಡ್ದೆ?
ಡಿಶ್ ವಾಷರು ಕೊಡಿಸ್ಬಿಡು ಅಂತ ಶಿವನ್ ಕೇಳ್ದೆ, ಹಂಗೆ ವಜ್ರಮುನಿ ತರ ಲುಕ್ ಕೊಡ್ತು. ಪಟ ಪಟ ತಿನ್ಬಾರ್ದು ಆಯ್ಕೊಂಡು ಬಿಡ್ತು. ನಾನು ಹೇಳಿಲ್ವಾ ಫ್ರೆಂಡ್ಸ್, ಆಗಾಗ ನಿಮ್ಮಲ್ಲಿ ಏನೋ ಪವರ್ ಇದೆ, ಇವೆಲ್ಲ ತಿನ್ನು ಮುಂಡೆ ಇದೆ, ಬರ್ಬಾರ್ದು ರೋಗ ಎಲ್ಲ ಬರ್ದೇ ಇರ್ತೈತೆ ಅಂತ. ಆ ಶಾಪ್ ಅವ್ರಿಗೆಲ್ಲ ನನ್ ಹೋಗ್ತಾ ಇದ್ದಿದ್ದಕ್ಕೆ ಎಷ್ಟು ಲಾಸ್ ಆಗ್ತೈತೋ ಏನ್ ಕತೆನೋ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ.
ಬಿಸಿ ಅಲೆ ಹಾಕ್ಬಿಟ್ಟೆ. ಅಯ್ಯೋ ನಾನು ಎಷ್ಟು ದಡ್ಡಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಆಗಿಬಿಟ್ಟಿದೆ. ಇದಕ್ಕೆ ಚಾಕ್ಲೇಟ್ ಮಿಸ್ ಮಾಡ್ಕೊಂಡು ತಿಂದ್ರೆ ಯಾವ್ದೋ ಒಂದು ರೋಡಲ್ಲಿ ಹೋಗ್ತಾ ಇರ್ತೀನಿ ಅಷ್ಟೇ.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ?
ಗಂಡನ ಮುಂದೆ ಬರೀ ಮುದ್ದೆ ತಿನ್ನೋ ಥರ ಬಿಲ್ಡಪ್ ಕೊಡಬೇಕು. ನಮ್ಮ ವಂಶದವ್ರು ಯಾರಾದ್ರೂ ಇದ್ದಾರಾ ಅಂತ ನೋಡಬೇಕು.
ನಿಮ್ದಪ್ಪಯ್ಯ ಅಂತೀನಿ.
ನಮ್ಮ ಆಪರೇಷನ್ ಬೆಂಡೆಕಾಯಿ ರೆಡಿ ಆದಂಗೆ. ಇದತ್ರ ಎಕ್ಸ್ಪೆರಿಮೆಂಟು.
ಮುಗಿತಲ್ಲ.
ಕುಕ್ಕರ್ಗಳು ಬ್ಲಾಸ್ಟ್ ಆಗೋ ವಿಡಿಯೋ ನೋಡಿ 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 ಒಂದೇ ಕೋಪಿಯ ಫ್ರೆಂಡ್ಸ್. ಸೌಟ್ ಅಷ್ಟು ಮಸಾಲೆ ತಕೊಂಡು ಮೆಂತೆ ಪಪ್ಪು ಮಿಕ್ಸ್ ಮಾಡಬೇಕು.
ಅರ್ಥಕವಾಯ್ತು.
ಗಟ್ಟಿ ಮಾಡಬೇಡ, ತೆಳ್ಳ ಮಾಡು ತೆಳ್ಳ ಮಾಡು ತೆಳ್ಳ ಮಾಡು. ಅದಕ್ಕೆ ಇವತ್ತು ತೆಳ್ಳ ಮಾಡಿದ್ದೀನಿ. ಜೋರಾಗಿ ಬರ್ಲಿ ವಯಸ್ಸು, ಇನ್ನ ಜೋರಾಗಿ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಏನ್ ನಡೀತಿದೆ ಇಲ್ಲಿ?
ಏನ್ಲಾ ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು, ತಿಳ್ಕೊಳ್ಳ.
ಫ್ರೆಂಡ್ಸ್, ಮೊದಲು ನಾವ್ ಇಲ್ಲಿ ಬಂದೋಸ್ರಲ್ಲಿ ಇವಾಗ ಇಲ್ಲಿ ಪಕ್ಕದಲ್ಲಿದ್ದಾನೆ ಟಾಮ್ ಪಕ್ಕ, ಅವನ್ ತರದೇ ಒಬ್ಬ ಇದ್ದ
ಹೌದಾ? ನಂಗೆ ಹೇಳಲೇ ಇಲ್ಲ, ಯಾರದು?
ಬ್ಲಾಕಿ ಅಂತ. ಬಟ್ ಅವನು ಯಾರದು, ಏನ್ ಕತೆ, ಎಷ್ಟು ದಿನ ನಡೀತಿದೆ ಇದೆಲ್ಲ? Who is this nonsense fellow? ಯಾರ ಟಾಮ್?
ನನ್ ಫ್ರೆಂಡ್ ರಾಕಿ.
ಬಾ ಮನೆಗೆ ಹೋಗೋಣ, ನಡಿ ನಡಿಲಾ.
ನಾನೊಬ್ನೇ ಮನೆಗೆ ಬರಲ್ಲ, ನನ್ನ ಫ್ರೆಂಡ್ ಬಂದ್ರೆ ಬರ್ತೀನಿ.
ಈ ತರ ಫೋರ್ಸ್ ಕೊಟ್ರೆ ಏನರ್ಥ?
ಏನರ್ಥ ಅಂದ್ರೆ ನೀನೇ ಅರ್ಥ ಮಾಡ್ಕೋ.
ಬಾ ಟಾಮ್ ಮನೆಗೆ.
ನಾನ್ ಬರಲ್ಲ, ನಮ್ಮಿಬ್ಬರನ್ನು ದೂರ ಮಾಡಕ್ ಯಾರಿಂದನೂ ಸಾಧ್ಯ ಇಲ್ಲ.
ಚಿಚ್ಚಿ,
ಚೀನಾ, ನಾನೇನ್ ತಪ್ಪು ಮಾಡ್ದೆ ಅಂತ ಚೀಚಿ ಅಂತ ಇದೀಯಾ? ಪ್ರೀತಿ ಮಾಡೋದು ತಪ್ಪಾ?
ನಾನೇನು ತಪ್ಪು ಮಾಡ್ಲಿಲ್ಲ, ನಂದೇನು ತಪ್ಪಿಲ್ಲ ಇದ್ರಲ್ಲಿ ಅಂತ ಹೇಳ್ತಾವನೆ ಇಂಡೈರೆಕ್ಟ್ ಆಗಿ.
ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ.
ಬಾ ಹೋಗೋಣ ಮನೆಗೆ, ಬಾ ಬಂಗಾರ, ಬರ ಹೋಗೋಣ.
ಅಯ್ಯೋ, ಇವನಿಗೋಸ್ಕರ ಇಷ್ಟೆಲ್ಲ ಒದ್ದಾಡದೆ ಬಿಟ್ಬಿಟ್ಟು ಹೋಗ್ತಿದ್ದಾನಲ್ಲ.
ಅವನೋದ ಬಾ. ನೋಡು, ಬೇರೆಯವ್ರು ನಂಬ್ಕೊಂಡ್ರೆ ಹಂಗೆ ಮಧ್ಯದಾರಿಲಿ ಕೈ ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ಬಾ, ತಲೆ ಕೆಡ್ಸ್ಕೊಬೇಡ.
ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ, ಹೋಗೋದು ಪ್ರೀತಿ ಕೊಟ್ಯಾಕೋದೆ.
ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದ್ನೆಕಾಯಿ ಬಾಟ.
ಹೌದು, ನನ್ಗೆ ಅದು ಈಗ ಅರ್ಥ ಆಗ್ತಿದೆ.
ಸಿಂಗಲ್ ಲೈಫು ಬೆಸ್ಟು. ಬಾ, ನನ್ ಮಾತು ಕೇಳಿ. ಬಿಸ್ಕೆಟ್ ಹಾಕಿದ್ರೆ ಮರ್ತೋಗ್ತೀಯಾ? ಬಾ, ಬಿಸ್ಕೆಟ್ ತಿನ್ ಬಾ, ಇದನ್ನೆಲ್ಲ ಮರ್ತು.
ನಂಗೆ ಬಿಸ್ಕೆಟ್ ಬೇಡ, ಏನು ಬೇಡ, ನಾನು ಇಲ್ಲೇ ದೇವದಾಸ್ ಆಗ್ತೀನಿ.
ಬಾಟಾ ಅಯ್ಯ
ಥೂ, ನೆಮ್ಮದಿಗೆ ಫೀಲ್ ಮಾಡೋಕ್ಕೂ ಬಿಡ್ತಾ ಇಲ್ಲ.
ಫೀಲಿಂಗ್ ಅಲ್ಲ, ಅಲ್ಲೇ ಕುತ್ಕೋಬಿಟ್ಟವ್ರೆ. ಇದೆಲ್ಲ ನಿನಗೆ ಸೂಟ್ ಆಗಲ್ಲ, ಬಾ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನೇ ಬೇಡ ಬೇಡ ಅಂತ ಅವ್ನ ಕಾಲಕ್ಕೆ ಬಿಡಕ್ ಹೋದ್ರು ರಂಗೋಲಿ ಹಾಳು ಮಾಡ್ದ. ಬೆಳಗ್ಗೆಯಿಂದ ರಂಗೋಲಿ ಗುಡಿಸ್ಬಿಡ್ತೀನಿ, ಹಾಳು ಮಾಡು ಹಾಳು ಮಾಡು ಅಂತ ಕಾಲಕ್ಕೆ ಬೀಳ್ತಾ ಇದ್ದೀನಿ, ಹಾಳು ಮಾಡ್ತಾ ಇಲ್ಲ.
ನೀನ್ ಹೇಳ್ದಂಗೆ ಕೇಳಲ್ಲ ನಾನು, ನನ್ಗಿಷ್ಟ ಬಂದ ನಾನು ಹಾಳು ಮಾಡ್ತೀನಿ.
ಆ ರಂಗೋಲಿ ಕಡೆ ತಿರುಗು ಸಹ ನೋಡ್ತಾ ಇಲ್ಲ ಫ್ರೆಂಡ್ಸ್ ಇವನು. ಎಂತ ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಗೊತ್ತಾ ಇವನು. ಓಕೆ ಫ್ರೆಂಡ್ಸ್, ಇವತ್ತು ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಮತ್ತೆ ಒಂದ್ ಕೆಲಸ ನಡೀತಿದೆ ಫ್ರೆಂಡ್ಸ್. ನಾಳೆಯಿಂದ ನಮ್ಮನೇಲಿ ವೈರಿಂಗ್ ಮಾಡ್ತಾರೆ. ವೈರಿಂಗ್ ಮಾಡ್ತಲ್ಲ ಅಣ್ಣಂದ್ರು ಏನೇನೋ ಬಂದು ನೋಡ್ಕೊಂಡೆಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಬೆಳಗ್ಗೆಯಿಂದ ಅದೇ ಕೆಲಸ. ಅಣ್ಣ ಅವ್ರ ಅಣ್ಣಂದ್ರು ಸುತ್ತ ಇಲ್ಲಿರೋ ಮನೆಗಳು ಅದು ಇದೆಲ್ಲ ಏನೇನು ಎಷ್ಟೆಷ್ಟು ಬೇಕು ಏನೇನು ಅದೆಲ್ಲ ನೋಡ್ತಾ ಇದ್ರು. ಅದಕ್ಕೆ ಈಗ ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರಂಗೋಲಿಗೂ ನನಗೆ ಇವತ್ತಿಗೆ ಋಣ ಮುಗೀತು. ಎಲ್ಲೆಲ್ಲ ಬಿದ್ದೈತೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅದಕ್ಕೆ ಗುಡಿಸ್ಬಿಡ ಅಂದ್ಬಿಟ್ಟು ಮಧ್ಯಾಹ್ನದಿಂದ ಅವ್ನ ಕಾಲಕ್ಕೆ ಬೀಳ್ತಾ ಇದ್ರು. ಅವ್ನು ಹಾಳು ಮಾಡ್ತಾ ಇಲ್ಲ, ಅವ್ನಿಗೆ ಬೇಕಾಗಿಲ್ಲ. ಅವ್ನಿಗೆ ಇಂಟ್ರೆಸ್ಟ್ ಇದ್ದಾಗ ಮಾತ್ರ ಅವ್ನು ಹಾಳು ಮಾಡ್ತಾನೆ, ಅದ್ರ ಮೇಲೆ ಮಲಗ್ತಾನೆ. ಹಾಳು ಮಾಡು ಟಾಮ್, ಹಾಳು ಮಾಡು, ಹಾಳು ಮಾಡು,
ಥೂ, ನಿನ್ ಜನ್ಮಕ್ಕೆ ಹೋಗು.
ರಂಗೋಲಿ ಹಾಳು ಮಾಡು. ಛೇ, ಇಷ್ಟೇ ಫ್ರೆಂಡ್ಸ್ ಜೀವನ. ಓಕೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಮೊದಲು ಬಾಗಿಲು ಕಸ ಗುಡಿಸ್ತೀನಿ ಫ್ರೆಂಡ್ಸ್. ನಿನ್ನೆ ಬೆಳಗ್ಗೆ ಹಾಕಿದ ರಂಗೋಲಿ ಇದುವರೆಗೂ ಬಾಗಿಲೇ ಗುಡಿಸ್ಲಿಲ್ಲ, ಒಂದಿನ ಪೂರ್ತಿ ಆಯಿತು. ಬಿಡೋಣ ಅಂತ ನೋಡ್ತಾ ಇದ್ದೀನಿ, ಬೇಡ ಫ್ರೆಂಡ್ಸ್. ನಾನು ಹೆಂಗ್ ನಾಳೆ ಹೆಂಗಿದ್ರು ವೈರಿಂಗ್ ಮಾಡ್ತಾರೆ ಅಣ್ಣಂದ್ರು ಎಲ್ಲ ಇದು ಮಾಡ್ತಾರೆ, ಅದಕ್ಕೆ ಗುಡಿಸ್ಬಿಡ್ತೀನಿ. ಹಾಳು ಮಾಡಮ್ಮ ರಂಗೋಲಿ, ಮುಟ್ಟಲ್ಲ ನಿಂಗೆ ಇಷ್ಟ ಇಲ್ಲ ರಂಗೋಲಿ. ಏನಾಯ್ತು ಇವಾಗ, ಯಾಕೆ ಬೇಜಾರಾಗಿದ್ಯಾ? ಆ ಹುಡ್ಗ ಬಿಟ್ಟೋದಂತ ನಿನ್ಗೆ ಬೇಜಾರಲ್ಲಿದ್ಯಾ? Don't worry, Ramesh ಹೋದ್ರೆ ಸುರೇಶ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಅದು ಒಂದ್ ನಿಮಿಷದ ಲವ್ನೆಲ್ಲ ನೀನು ತಲೆಗೆ ಹಾಕೊಂಡ್ರೆ ಹೆಂಗೆ ಕತೆ? Don't worry, ಅದೆಲ್ಲ ಬಿಟ್ಟಾಕು. ಚಿಲ್ ಚಿಲ್ಲು ಬಿಸ್ಕೆಟ್ ಹಾಕ್ತೀನಿ ಬಾ. ನಿನ್ನ ಕಷ್ಟ ಎಲ್ಲ ಸಡನ್ ಆಗಿ ಮರ್ತೋಗ್ಬಿಡ್ಬೇಕು ಬಾ. ಇಂದ ಈ ಪ್ರೀತಿ ಪ್ರೇಮ ಎಲ್ಲ ಬೇಡ, ಬಿಸ್ಕೆಟ್ ತಿನ್ನೋಗು.
ಈ ಪ್ರಪಂಚದಲ್ಲಿ ಪ್ರೀತಿ, ಪ್ರೇಮ ಅನ್ನೋ ಪುಸ್ತಕದಲ್ಲಿ ಬಂದಾಗ ಅಂತ ಪ್ರೂವ್ ಆಗೋಯ್ತು.
ಕಸ ಗುಡಿಸ್ಬಿಟ್ಟು ಇವಾಗ ಬೆಡ್ಶೀಟ್ ಎಲ್ಲ ಎತ್ತಬೇಕು ಫ್ರೆಂಡ್ಸ್. ನಾನು ರಂಗೋಲಿ ಹಾಕ್ಬೇಕಾದ್ರೆ ಎಷ್ಟು ಖುಷಿಯಾಗಿ ಹಾಕ್ತೀವೋ ಅದು ಗುಡಿಸ್ಬೇಕಾದ್ರೆ ಅಷ್ಟೇ ಬೇಜಾರಾಗ್ತೈತೆ. ಇಷ್ಟು ಚೆನ್ನಾಗಿರೋ ರಂಗೋಲಿನ ಗುಡಿಸ್ಬೇಕಲ್ಲ ಪರ್ಕೆನಲ್ಲಿ ಅಂತ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಗುಡಿಸ್ಲೇಬೇಕು. ನಾನು ಯಾವಾಗಲೇ ಬಾಗಿಲು ಗುಡಿಸ್ಬೇಕಾದ್ರು ಶಿವ ಪೂಜೆಲಿ ಕರಡಿ ಥರ ಶಿವ ಗಾಡಿನ ಮನೆ ಮುಂದೆನೇ ನಿಲ್ಸಿರ್ತೈತೆ. ಎಷ್ಟೋ ಕೋಪ ಬರ್ತೈತೋ, ಗಾಡಿಗೆ ಪರ್ಕೆ ಟಚ್ ಮಾಡಬಾರ್ದು ಅಂತ ಹೇಳ್ತೈತೆ, ಆದರೂ ಗುಡಿಸ್ಬೇಕು ಅಂತ ಹೇಳ್ತೈತೆ. ಹೆಂಗ್ ಫ್ರೆಂಡ್ಸ್ ಇದೆಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಈ ಡಿಪ್ರೆಷನಲ್ಲಿ ನಾನಿದ್ರೆ ಟಾಮ್ ಲವ್ ಡಿಪ್ರೆಷನಲ್ಲಿ ಅವರೇ. ಅವ್ನು ಎರಡು ನಿಮಿಷ ಐದು ನಿಮಿಷದ ಪ್ರೀತಿನೆಲ್ಲ ನಂಬ್ಕೊಂಡು ಇಷ್ಟು ಫೀಲ್ ಮಾಡ್ಕೊಳ್ತಾನೆ. ಯಾವತ್ತೂ ಅವ್ನು ಹಿಂದೆಯಿಂದ ಈ ಥರ ಬರಲ್ಲ, ಒಂದ್ ಕಡೆ ಮಲಗ್ಬಿಡ್ತಾನೆ. ಇವತ್ತೇನೋ ಹಿಂದಿಂದೇನೆ ಬರ್ತಾವನೆ, ಪಾಪ ಎಷ್ಟು ಫೀಲ್ ಆಗಿತ್ತೋ ಏನೋ. ನಾನು ಅನ್ಕೊಳ್ತೀನಿ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಮಾತ್ರ ಲವ್ ಫೇಲ್ಯೂರ್ ಇರ್ತೈತೆ ಅಂತ. ಟಾಮಿಗೂ ಸಹ ಫೇಲ್ಯೂರ್ ಆಗೈತೆ ಏನೋ. ಹಂಗೋ ಹಿಂಗೋ ಅವ್ನಿಗೊಂದು ಸ್ವಲ್ಪ ಧೈರ್ಯ ಹೇಳಿ ಮನೆ ಕಸ ಎಲ್ಲ ಗುಡಿಸ್ಕೊಂಡೆ. ನೀರು ಮನೆ ಕಡೆ ಎಲ್ಲ ಸ್ವಲ್ಪ ಓಡಾಡ್ತೀನಲ್ಲ, ಅಲ್ಲೂ ಸಹ ಡೈಲಿ ಕಸ ಗುಡಿಸ್ಕೊಳ್ತೀನಿ.
ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಎಲೆಗಳು ಸಿಕ್ಕಾಪಟ್ಟೆ ಬಿದ್ದಿರ್ತವೆ. ದಿನಕ್ಕೆ ಒಂದು ಮೂರು ಸಲ ಗುಡಿಸಿದ್ರು ಸಾಲಲ್ಲ. ಆಮೇಲೆ ಎರಡು ದಿನದಿಂದ ಬ ಒಣಗಾಕಿದ ಬಟ್ಟೆಗಳನ್ನೆಲ್ಲ ನೀಟಾಗಿ ಎತ್ತಾಕೊಂಡೆ. ವಾಷಿಂಗ್ ಮಿಷಿನಲ್ಲಿ ಕೊಳೆ ಬಟ್ಟೆಗಳನ್ನ ಹಾಕಿ ಕೊಳೆ ಎಲ್ಲ ಹೋಗ್ತೈತೆ ಹೋಗ್ತೈತೆ ಅಂತ ಹೇಳ್ತಾ ಇದ್ದೀರಾ, ಹೋಗ್ಲಿಲ್ಲ ಫ್ರೆಂಡ್ಸ್. ಅದೆಲ್ಲ ವಾಶ್ ಆದ್ಮೇಲೆ ಗೊತ್ತಾಗ್ತೈತಲ್ಲ ಹೆಣ್ಮಕ್ಳಿಗೆ. ಓಡಾಡ್ಬೋದಾ? ವಾವ್, ಹೊಸ ಮನೆ. ನಾವಿರೋ ಮನೆಗಿಂತ ಚಿಕ್ಕದಾಗೈತೆ ಅನಿಸ್ತೈತಿ. ಕಿತ್ತಾಕ್ಬಿಟ್ಟು ಹೋಗ್ಬಿಟ್ಟವ್ರಲ್ಲೇ. ನಾಳೆ ವೈರಿಂಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಆಮೇಲೆ ನಮ್ಮ ಮನೇಲಿ ವೈರ್ಗಳು ಏನು ಕಾಣಿಸಲ್ಲ ಅಂತ ಹೇಳಕ್ಕಾಗಲ್ಲ. ಕೇಬಲ್ದು ವೈಫೈದು ಮಾಮೂಲಿ ಇದ್ದೇ ಇರ್ತಾವ ಆಚೆ. ಅದ್ ನಾವಾಗ ನಾವೇ ಹಾಕ್ಸ್ಕೊಂಡಿರೋದಲ್ಲ ತನಪೆ. ಓ, ಆಚೆ ಕಡೆಗೆ ಇವಾಗ ಲೈಟ್ ಇಲ್ವಾ ನಮಗೆ? ಅಂಟ್ತಾ ಇಲ್ಲ. ಬರ್ತೈತೆ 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 ಅಂತ ಅಂಟ್ಸು, ಅಂಟ್ತೈತೆ ಬಿಡು, ಹೋಗ್ಲಿ. ನಾಳೆ ಹಾಕ್ತಾರೆ. ಇವತ್ತೊಂದಿನ ಕತ್ಲಲ್ಲಿ ಕಣ್ಮುಚ್ಕೊಂಡು ಜೀವನ ಮಾಡೋಣ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸೊಳ್ಳೆಗಳ ಕಾಟ ಜಾಸ್ತಿ ಆಯ್ತು. ಇವಾಗ ನಾನು ಬೇಗ ಬೇಗ ಪಾತ್ರೆ ತೊಳಿಬೇಕು. ಈ ಟೈಮಲ್ಲಿ ನನಗೆ ತುಂಬ ದುಃಖ ಆಗ್ತೈತೆ ಫ್ರೆಂಡ್ಸ್. ಅದೇನು ಅಂದರೆ, ಶಿವನ್ ಮದುವೆ ಮಾಡ್ಕೊಳ್ಳೋ ಟೈಮಲ್ಲಿ ತುಂಬ ಜನ ನಮ್ಮ ರಿಲೇಷನ್ಸ್ ಹೇಳಿದ್ರು, ಅವ್ನ ಮದುವೆ ಮಾಡ್ಕೊಂಡ್ರೆ ನಿಮ್ಮ ಪೇಪರ್ ಆಯ್ಬೇಕಾಗ್ತೈತೆ ಅಂತ. ಅದು ನಿಜ ಆಗೋಯ್ತಲ್ಲ ಫ್ರೆಂಡ್ಸ್.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಏನು ಮಾಡೋಕ್ಕಾಗಲ್ಲ, ವಿಧಿ ಆಟ. ಈಗ ಟೈಮು ಐದು ಕಾಲ ಅಷ್ಟೇ ಫ್ರೆಂಡ್ಸ್. ಸೊಳ್ಳೆಗಳು ನಿಂತ್ಕೊಳಕ್ ಬಿಡ್ತಾ ಇಲ್ಲ, ಕುತ್ಕೊಳಕ್ ಬಿಡ್ತಾ ಇಲ್ಲ. ನಿನ್ನೆದು ಹಾಂ ಹಾಂ ಮೊನ್ನೆ ವಿಡಿಯೋ ನೋಡ್ಬಿಟ್ಟು ಒಬ್ರು ಹೇಳಿದ್ರಿ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಕೆಲಸ ಮಾಡ್ಕೋಬೋದಲ್ಲ ಅಂತ. ಅಟ್ಲೀಸ್ಟ್ ಸಂಜೆ ಆದರೂ ಇಷ್ಟು ಸೊಳ್ಳೆಗಳಿರ್ತವೆ, ಇಷ್ಟೇ ಆರಾಮಾಗಿ ನಾನು ಹೆಂಗೋ ಕೆಲಸ ಮಾಡ್ಕೋಬೋದು. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೆ ಆಚೆ ಬಂದೆ ಅಂದರೆ ಜೇನುಹುಳ ಥರ ಮುತ್ತುತ್ತವೆ, ಹೊಗೆ ಹಾಕಿದ್ರು ಜಗ್ಗಲ್ಲ, ಮತ್ತೆ ಚಳಿ. ಅದಕ್ಕೆ ಎದ್ದೊಳಲ್ಲ ಫ್ರೆಂಡ್ಸ್ ನಾನು ಬೆಳಗ್ಗೆ ಬೆಳಗ್ಗೆ. ಯಪ್ಪ, ಈ ಚಳಿಲಿ ಓಡಾಡಿ ಕೆಲಸ ಮಾಡಿ ಮಾಡಿ ಈಗ ಅನ್ಭೋಗ್ತಾ ಇರೋದೇ ಸಾಕು. ಅದಕ್ಕೆ ಯಾಕೆ ಬೇಕು, ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಲ್ಲ. ಯಾರಾದ್ರೂ ನಮಗೆ ಹೊಗೆ ಹಾಕ್ಬಿಡ್ತೀನಿ ಅಂದರೆ ನಾವೇ ಭಯಪಡ್ತೀವಿ, ಇನ್ನು ಸೊಳ್ಳೆಗಳು ಭಯಪಡಲ್ಲ. ಅದಕ್ಕೆ ಹೊಗೆನೇ ಹಾಕ್ಬೇಕು, ಬೆಂಕಿ ಅಲ್ಲ ಹೊಗೆ ಬರಬೇಕು, ಹೊಗೆ. ಅದಕ್ಕಿಂತ ಸ್ವಲ್ಪ ಪೇಪರ್ ಹಾಕ್ಬೇಕು. ಪಾ ಸರಿ ಹೋಯ್ತು. ಈಗ ಸ್ವಲ್ಪನೇ ಪಾತ್ರೆ ಇರೋದು ಫ್ರೆಂಡ್ಸ್, ಬೇಗ ಬೇಗ ಪಟ ಪಟ ಅಂತ ತೊಳೆದ್ಬಿಡ್ತೀನಿ. ಪಾಕಿಸ್ತಾನದಿಂದ ಇಂಡಿಯಾಗೆ ಯಾರು ಬರಬಾರ್ದಂತ ಹೆಂಗೆ ಅಲ್ಲಿ ನಮ್ಮ ಸೈನಿಕರು ಕಾವಲಿಗಿರ್ತಾರೋ ಆ ಥರ ಈ ಹೊಗೆ ಬಟ್ಲು ಸಹ ನನಗೆ ಕಾವಲಿಗೆ ಸೊಳ್ಳೆಗಳು ಅಟ್ಯಾಕ್ ಮಾಡದೇ ಇರಲಿ ಅಂದ್ಬಿಟ್ಟು ನಿನ್ನೆ ಸಂಕ್ರಾಂತಿ ಹಬ್ಬನ ಜೋರಾಗಿ ಮಾಡಿದ್ದು ಅಲ್ಲದೆ ವೆರೈಟಿ ವೆರೈಟಿ ಅಡುಗೆಗಳು ಬೇರೆ ಮಾಡ್ಕೊಬಿಟ್ಟಿದ್ದೆ. ಆ ಪಾತ್ರೆಗಳೇ ಇಷ್ಟು ಬಿದ್ದಿರೋದು. ಆ ಪಾತ್ರೆಗಳಲ್ಲಿ ಊಟ ಎಲ್ಲ ಸೈಡಿಗೆ ತಗೊಂಡು ಆ ಪಾತ್ರೆಗಳು ತೊಳೆದಿಟ್ಕೊಂಡಿದ್ರೆ ಸ್ವಲ್ಪ ಕಡಿಮೆ ಆಗ್ತೈತೇನೋ. ನಾನು ತೊಳೆಯೋಕೆ ಹೋಗ್ಲಿಲ್ಲ, ಮತ್ತೆ ಬದಲಿಸಿ ಬದಲಿಸಿ ಪಾತ್ರೆ ರಾಶಿ ಹಾಕೊಳ್ಳೋದೇ ಆಗ್ತೈತೆ. ಒಂದು ಸಲ ಖಾಲಿ ಆದ್ಮೇಲೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಸಾಕಾಗ್ಬಿಡ್ತು ನನಗೆ. ಅಷ್ಟೊಂದೆಲ್ಲ ಹಬ್ಬ ಅಡುಗೆಗಳು ರಂಗೋಲಿ ಅದು ಇದೆಲ್ಲ ಮಾಡಿ ಫುಲ್ ರೆಸ್ಟ್ ಮಾಡ್ಬಿಡೋಣ, ಸಂಜೆ ಮೇಲೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ರಾಶಿಗಟ್ಟಲೆ ಪಾತ್ರೆನ ಹಿಂಗೆ ತಾಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ ಕೊಡಿಸ್ದಂಗೆ ಡಿಶ್ ವಾಷರ್ ಕೊಡಿಸ್ಬಿಡು ಅಂತ ಶಿವನ್ ಕೇಳಿದೆ. ಹಂಗೆ ವಜ್ರಮುನಿ ಥರ ಲುಕ್ ಕೊಡ್ತು. ಆಮೇಲೆ ಸುಮ್ಮನಾಗ್ಬಿಟ್ಟೆ. ಅದು ಸಹ ಕೊಡ್ಸ್ತಾರೆ ಇದ್ದಿದ್ದು ಸೋಂಬೇರಿ ಆಗ್ಬಿಡ್ತೀನಿ, ಹೆಣ್ಮಕ್ಳು ಕೆಲಸ ಮಾಡೋದೇ ಬೆಸ್ಟು ಅಂದ್ಬಿಟ್ಟು ಎಷ್ಟಂದ್ರೆ ಅಷ್ಟು ನಾವು ಹದವಾಗಿರೋಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿ ಕೆಲಸಗಳು ಮಾಡಬೇಕಾಗ್ತೈತೆ. ಹಿಂಗೆ ನೆನೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು, ಸಮಾಧಾನ ಆಯ್ತು. ಬೆಳಗ್ಗೆಯಿಂದ ಅಡುಗೆನೇ ಮಾಡಲಿಲ್ಲ ಫ್ರೆಂಡ್ಸ್ ನಾನು. ಹೆಂಗಂದ್ರೆ ನಾನು ಇದಕ್ಕೆ ಬೇಳೆ ಸಾರಿಗೆ ದೋಸೆ ಮಾಡಿದೆ, ಮಧ್ಯಾಹ್ನ ಅದೇ ಇದಕ್ಕೆ ಬೇಳೆ ಸಾರಿಗೆ ಅನ್ನ ಮಾಡಿದೆ. ಹಬ್ಬ ಮಾಡಿದ್ರೆ ಮಾರನೇ ದಿನ ರೆಸ್ಟೋ ರೆಸ್ಟು, ಆಮೇಲೆ ಅದ್ರ ಆಚೆ ಮಾರನೇ ದಿನ ಕೆಲಸನೋ ಕೆಲಸ. ಓಕೆ ಫ್ರೆಂಡ್ಸ್, ಈಗ ಹಣ್ಣಿಟ್ಟಿದ್ವಲ್ಲ ದೇವ್ರಿಗೆ ಪ್ರಸಾದ ಅಂತ, ಈ ಹಣ್ಣಲ್ಲಿ ನಾನು ಕಸ್ಟರ್ಡ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಫ್ರೆಂಡ್ಸ್. ಆಪಲ್ಲು ಮತ್ತೆ ಬಾಳೆಹಣ್ಣು ಇವಿಷ್ಟೇ ಐಟಮ್ಸ್ ಇರೋದು. ಆದ್ರೆ ಇದಕ್ಕೂ ಕೆಲವೊಂದು ಐಟಮ್ಸ್ ಹಾಕ್ಬೋದು ಅಂತ ನೀವು ಐಡಿಯಾ ಕೊಟ್ಟಿದ್ದೀರಲ್ಲ, ಫ್ಲಾಶ್ ಬ್ಯಾಕ್ ಹೋಗಿ ಫ್ರೆಂಡ್ಸ್, ಅವಾಗ ಐಡಿಯಾ ಕೊಟ್ಟಿದ್ದೀರಾ. ಡ್ರೈ ಫ್ರೂಟ್ಸು ನೀವು ಅವಾಗ ಹೇಳಿದ್ರಿ ನಾನು ಕಸ್ಟರ್ಡ್ ಮಾಡೋ ಟೈಮಲ್ಲಿ ಡ್ರೈ ಫ್ರೂಟ್ಸು ಮಿಕ್ಸ್ ಹಾಕೊಳ್ಳಿ ಚೆನ್ನಾಗಿರ್ತೈತೆ ಅಂತ. ಹೆಂಗು ಈ ಟೈಮ್ಗೆ ಇದು ಸಿಕ್ತು, ಅದಕ್ಕೆ ಹಾಕೊಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಹೆಂಗೈತೆ ಅದೃಷ್ಟ. ತುಂಬಾ ಜಾಸ್ತಿ ಹಣ್ಣುಗಳಿದ್ದಾಗ ಡ್ರೈ ಫ್ರೂಟ್ಸ್ ಇರಲ್ಲ, ಇದಿದ್ದಾಗ ಜಾಸ್ತಿ ಹಣ್ಣುಗಳಿರಲ್ಲ. ಹೆಂಗೋ ಯಾವ್ದೋ ಒಂದು ದೇವ್ರು ತಿನ್ನಕ್ ಕೊಟ್ಟವನಲ್ಲ, ಸದ್ಯ ಬದುಕೊಂಡೆ. ಆದ್ರೆ ಇದರಲ್ಲಿ ಒಂದ್ ಸ್ವಲ್ಪ ಆಯ್ಕೋಬೇಕು. ಅಂದ್ರೆ ಇದೆಲ್ಲ ನಾನು ಹೊಸ್ತಕ್ಕೆ ಎರಡು ದಿನ ತಿಂದೆ, ಆಮೇಲೆ ಬಿಟ್ಬಿಟ್ಟೆ ಫ್ರೆಂಡ್ಸ್. ಇಂಥ ಹೆಲ್ತಿವೆಲ್ಲ ತಿನ್ನಲ್ಲ ಫ್ರೆಂಡ್ಸ್ ನಾನು, ಹಂಗೆ ಎದ್ದು ಬಿಡ್ತೀನಿ ಹೊರತು ಹೆಲ್ದಿ ಏನು ತಿನ್ನಲ್ಲ. ಅಂದ್ರೆ ಕಷ್ಟಪಟ್ಟು ತಿನ್ನಬಾರ್ದು ಅನ್ನೋ ನನ್ನ ಟಾರ್ಗೆಟ್ ಅಷ್ಟೇ ಫ್ರೆಂಡ್ಸ್. ನಾಲ್ಕೈದು ಗೋಡಂಬಿ ಕಸ್ಟರ್ಡ್ ಎಷ್ಟು ಮಾಡೋಣ? ಓಕೆ ಫ್ರೆಂಡ್ಸ್, ಶಿವಾಗೋಸ್ಕರನೇ ಇವು ಸಹ ಒದ್ದಾಡ್ಕೊಂಡು ಮಾಡೋದು ನಾನು. ನಾನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ ಫ್ರೆಂಡ್ಸ್, ಅದೇನಂತಾನೆ ಗೊತ್ತಿಲ್ಲ, ನನ್ನ ಜನ್ಮನೇ ಹಿಂಗೆ. ಬಜ್ಜಿ ಬೋಂಡ ಎಲ್ಲ ಚಪ್ಪರ್ಸ್ಕೊಂಡು ತಿಂತೀನಿ, ಇವಂದ್ರೆ ಆಗಲ್ಲ. ಖರ್ಜೂರ ಸಹ ಹಾಕ್ಬಿಡೋಣ. ಅದಕ್ಕೆ ಶಿವನೇ ತಿಂದು ತಿಂದು ಅರ್ಧ ಖಾಲಿ ಮಾಡೈತೆ, ಶಿವನೇ ತಿನ್ಕೊಳ್ಳಿ ಅಂತ ಬಿಟ್ಬಿಟ್ಟೆ. ನಮ್ಗೆ ಇವೆಲ್ಲ ನಮ್ಮ ಹತ್ರ ಬಾಳಿಕೆ ಬರಲ್ಲ ಫ್ರೆಂಡ್ಸ್. ನಾವೇ ಪಕ್ಕ ಲೋಕಲ್ಲು, ಪಾನಿಪುರಿ, ಬೇಲ್ಪುರಿ, ಬಜ್ಜಿ, ಬೋಂಡ ಅವು ಸಹ ಇಲ್ಲ ಜೀವನದಲ್ಲಿ. ಬಾದಾಮಿ ಮಾತ್ರ ಆಯ್ಕೊಂಡು ಆಯ್ಕೊಂಡು ತಿಂದಿದ್ಯಪ್ಪಿ. ನೋಡಿ ಫ್ರೆಂಡ್ಸ್, ಬಾದಾಮಿನೇ ಸಿಗ್ತಲ್ಲ, ಅವುಗಳು ಮಾತ್ರ ಆಯ್ಕೊಂಡು ಆಯ್ಕೊಂಡು ತಿಂದೈತೆ. ತಿನ್ನು, ಎಲ್ಲ ಒಟ್ಟಿಗೆ ಮಿಕ್ಸ್ ತಿನ್ನು. ನನ್ಗದೇ ಬೇಜಾರು ಫ್ರೆಂಡ್ಸ್, ತಿನ್ನೋದನ್ನ ನೆಟ್ಟಗೆ ತಿನ್ಬೇಕು, ಸೊಟ್ಟ ಪಟ್ಟ ತಿನ್ಬಾರ್ದು ಆಯ್ಕೊಂಡು. ಚೆನ್ನಾಗಿರೋವೆಲ್ಲ ಆಯ್ಕೊಂಡು ಮೊದಲು ತಿನ್ಬಿಡ್ತೈತೆ, ಆಮೇಲೆ ಅಂತ ಇಂಥವು ಆಮೇಲೆ ತಿಂತೈತೆ. ಅದ ಹೆಂಗಂದ್ರೆ ಫ್ರೆಂಡ್ಸ್, ಮೊನ್ನೆ ನಮ್ಮ ಅಕ್ಕ ಕಳ್ಸಿದ್ರಲ್ಲ ಗಿಫ್ಟು ತಿಂಡಿಗಳು, ಅವೆಲ್ಲ ಮೊನ್ನೆ ತಿಂತು, ಆಮೇಲೆ ಮಾರನೇ ದಿನನೂ ತಿಂತು. ನಾನೇನಾದ್ರು ಪೊಂಗಲ್ ಅದು ಇದು ಕೊಡಕ್ ಹೋದಾಗ ಹಾ ಬೇಡ ಒಂಥರ ನನಗೆ ಕಡಲೆಕಾಯಿ ಬೇಯಿಸ್ಕೊಟ್ರೆ ಬೇಡ ನಂಗೊಂಥರ. ಆಮೇಲೆ ಮಧ್ಯಾಹ್ನ ಅವೇ ಸಿಕ್ತು, ಬಿಟ್ರೆ ಗತಿ ಇಲ್ಲ ಅಂತ ಅವನೇ ತಿಂತು ಅಷ್ಟೇ ಫ್ರೆಂಡ್ಸ್. ತಂಗ್ಳು ಪಂಗ್ಳಾದ್ರೆ ನಾನು ಬಿಸಾಕಲ್ಲ, ಹಂಗೆ ಇಟ್ಟಿರ್ತೀನಿ, ಅದಕ್ಕೆ ಬರ್ತೈತೆ ಶಿವ ಡೈರೆಕ್ಟಾಗಿ ಅದಕ್ಕೆ. ಓಕೆ ಫ್ರೆಂಡ್ಸ್, ಇಲ್ಲಿ ಅದೇ ಏನೇನು ಬೀಜಗಳವಲ್ಲ ಫ್ರೆಂಡ್ಸ್, ಸಬ್ಜಾ ತು ಅಲ್ಲ, ಇದು ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಕೆಂಪು ದ್ರಾಕ್ಷಿ, ಸೂರ್ಯಕಾಂತಿ ಬೀಜ, ಮತ್ತು ಇನ್ನೊಂದು ಪಂಪ್ಕಿನ್ ಸೀಡು, ಒಣ ಖರ್ಜೂರ, ಇವೇ ತಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಮತ್ತು ಡ್ರೈ ಫ್ರೂಟ್ಸು, ಸಾರಿ ಮತ್ತೆ ಫ್ರೂಟ್ಸು, ಇವಿಷ್ಟು ಹಾಕಿ ನಾನೀಗ ಕಸ್ಟರ್ಡ್ ಮಾಡ್ತಾಯಿದ್ದೀನಿ. ಕಸ್ಟರ್ಡ್ ಪೌಡ್ರ್ ಐತೆ ಎಲ್ಲ ನೋಡ್ಕೊಂಡ್ಬಿಡ್ತೀನಿ ಒಂದು ನಿಮಿಷ ಫ್ರೆಂಡ್ಸ್. ಹಾಲಂತೂ ಪಕ್ಕಾ ಐತೆ, ಅದಕ್ಕೆ ನಾನು ಪ್ಲಾನ್ ಮಾಡಿದ್ದು ಕಸ್ಟರ್ಡ್ ಪ್ಲಾನು. ಹಬ್ಬ ಐತೆ, ದೇವರಿದ್ದಾನೆ ಫ್ರೆಂಡ್ಸ್ ನಮ್ಮ ಕಡೆ, ಕಸ್ಟರ್ಡ್ ಐತೆ.
ಎಲ್ಲ ಐಟಮ್ ಐತೆ, ಇದನ್ನ ಮೊದಲು ರೆಡಿ ಮಾಡ್ಕೋಬೇಕು. ಬಾದಾಮ್ ಪೀಸ್ ಮಾಡ್ಕೋಬೇಕಾ? ಓಕೆ ಫ್ರೆಂಡ್ಸ್, ಬಾದಾಮಿ ಗೋಡಂಬಿ ಎಲ್ಲ ಪೀಸ್ ಮಾಡ್ಕೊಳ್ಳೋಣ ಸಮ ಪ್ರಮಾಣದಲ್ಲಿ. ಎಲ್ಲಿಂದ ಎಲ್ಲಿಗೆ ಜಂಪ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಾನು ಪಾನಿಪುರಿನ ಚಪ್ಪರ್ಸ್ಕೊಂಡು ತಿಂತಾ ಇದ್ದವಳು. ಡ್ರೈ ಫ್ರೂಟ್ಸು, ಹಣ್ಣುಗಳು, ಕಸ್ಟರ್ಡು ಇವಕ್ಕೆಲ್ಲ ಬಂದ್ಬಿಡ್ತಲ್ಲ ಫ್ರೆಂಡ್ಸ್. ಎಂತ ಹಣೆ ಬರಪ್ಪ ಫ್ರೆಂಡ್ಸ್. ಆದ್ರೆ ಇವೆಲ್ಲ ಮಾಡ್ತೀನಿ ಅಷ್ಟೇ, ಶಿವನೇ ಇಷ್ಟಪಟ್ಟು ತಿಂತೈತೆ ಫ್ರೆಂಡ್ಸ್. ನನಗೆ ಇವೆಲ್ಲ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ನಾನು ಆಗ್ಲೇ ಹೇಳ್ದಂಗೆ ನಾನೇನಿದ್ರು ಆಯಿಲ್ ಫುಡ್ ಅಡಿಕ್ಟು ಫ್ರೆಂಡ್ಸ್. ನೀವು ಹೇಳಿದ್ರಿ ಅಲ್ಲ ಕಸ್ಟರ್ಡ್ಗೆ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿ ಇನ್ನೂ ಸೂಪರ್ ಆಗಿರ್ತೈತೆ ಅಂತ, ಆ ಟೈಮು ಬಂದ್ಬಿಡ್ತು. ನಾನು ಹೇಳಿಲ್ವ ಫ್ರೆಂಡ್ಸ್, ಆಗಾಗ ನಿಮ್ಮಲ್ಲಿ ಏನೋ ಪವರ್ ಇದೆ, ಅದು ನಿಮಗೂ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನಲ್ಲಿ ಮಾತ್ರ ಪ್ರಭಾವ ಬೀರ್ತಾ ಐತೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೀವೇನು ಹೇಳಿದ್ರು ಆಗ್ಬಿಡ್ತಿದ್ದೆ. ವಾಷಿಂಗ್ ಮಿಷಿನು ನನ್ನ ಜನ್ಮದಲ್ಲಿ ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ಫ್ರೆಂಡ್ಸ್, ನಿಮ್ಮಲ್ಲಿ ಏನೋ ಒಂದು ಶಕ್ತಿ ಇದೆ, ಅದು ಅಗಾಧವಾಗಿ ಎಲ್ಲೋ ಐತೆ ಫ್ರೆಂಡ್ಸ್, ಯಾರಲ್ಲೈತೋ ಗೊತ್ತಿಲ್ಲ. ಅಪ್ಪಿ, ಡ್ರೈ ಫ್ರೂಟ್ಸ್ ತಿಂತೀಯ ನೀನು? ಓ ಶೆಟ್, ಹ್ಞೂ ಅಂದ್ಬಿಟ್ಟ. ಹ್ಞೂ ಅಂದಿದ್ರೆ ನನ್ನ ತಲೆಗೆ ಒಂದು ಐಡಿಯಾ ಬಂದಿತ್ತು ಈಗ ತಾನೆ. ಅಂದ್ರೆ ಎಲ್ಲ ಹಾಕ್ಬಿಟ್ಟು ಲಾಡು ಮಾಡ್ಬಿಟ್ರೆ ಡ್ರೈ ಫ್ರೂಟ್ಸ್ ಲಡ್ಡು, ಹಂಗೆ ಐಡಿಯಾ ಬಂತು ಫ್ರೆಂಡ್ಸ್. ಈಗ ತಾನೇ ಶಿವ ಅದಕ್ಕೆ ಬ್ರೇಕ್ ಆಗ್ತು. ನಾನು ಹಂಗೆ ತಿಂತೀನಿ, ಹೋಗ್ಲಿ ಬಿಡಿ ಬಿಡಿ, ಹೆಂಗ ಒಂದು ತಿನ್ಕೊಂಡ್ರೆ ಸಾಕು, ಮನೇಲಿ ವೇಸ್ಟ್ ಆಗ್ಬಾರ್ದು ಐಟಮ್ಗಳು, ದುಡ್ಡು ಕೊಟ್ಟು ತಂದಿರ್ತೀವಿ. ಡ್ರೈ ಫ್ರೂಟ್ಸ್ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ಮೇಲೆ ಅದನ್ನ ಸೈಡ್ ಇಟ್ಕೋಬೇಕು. ನೀನ್ ಜಾಸ್ತಿ ತಿಂತೀಯ ಕಡಿಮೆ ತಿಂತೀಯ ಕಸ್ಟರ್ಡು?
ಎಷ್ಟು ಕೊಡಪ್ಪ.
ಎಷ್ಟಾದ್ರೂ ಕೊಡ್ಬೋದು, ಕೆ ಜಿ ಗಟ್ಲೆ ತಿಂದಿರ್ ತಿಂತಿ, ಹೇಳಕ್ಕಾಗಲ್ಲ. ಯಾಕಂದ್ರೆ ನಿನ್ಗೆ ಕುರ್ಕ್ ಮೇವುಗಳಂದ್ರೆ ಜಾಸ್ತಿ ಇಷ್ಟ. ಈ ಥರಗಳೊಂದು ಕಸ್ಟರ್ಡ್ ಅಂದ್ರೆ ಅಡಿಕ್ಟ್ ಆಗ್ಬಿಟ್ಟಿದೆ ಫ್ರೆಂಡ್ ಶಿವ. ನೆನ್ನೆ ಶಿವನ ಐಡಿಯಾ ಕೊಟ್ಟಿದ್ದು, ಹಣ್ಣುಗಳು ತಂದ ತಕ್ಷಣ ಇದನ್ನ ದೇವ್ರಿಗೆ ಇಡ್ತೀಯಲ್ಲ ಆಮೇಲೆ ಕಸ್ಟರ್ಡ್ ಮಾಡ್ಕೊಡು ಅಂತ. ಆಪಲ್ಲ ಸಣ್ಣದಾಗಿ ಹೆಚ್ಕೋಬೇಕು. ಮನಸ್ಸು ಹೇಳ್ತೈತೆ ಇವೆಲ್ಲ ತಿನ್ನು ಮುಂಡೆದೆ, ಬರ್ಬಾರ್ದು ರೋಗ ಎಲ್ಲ ಬರ್ದೇ ಇರ್ತೈತೆ ಅಂತ. ಅದು ಯಾಕೋ ಬಾಯಿ ಬೇಡ ಬೇಡ ತಿನ್ಬೇಡ ತಿನ್ಬೇಡ ಅಂತಿದೆ. ಪಾನಿಪುರಿ ತಿನ್ನು, ಬಜ್ಜಿ ತಿನ್ನು, ಬೋಂಡ ತಿನ್ನು, ನೆನ್ಸ್ಕೊಂಡು ನೆನ್ಸ್ಕೊಂಡು ಸಾಕಾಯ್ತು ಪಾನಿಪುರಿ ಬಜ್ಜಿ ಬೋಂಡ. ಆ ಶಾಪ್ ಅವ್ರಿಗೆಲ್ಲ ನನ್ ಹೋಗ್ತಾ ಇದ್ದಿದ್ದಕ್ಕೆ ಎಷ್ಟು ಲಾಸ್ ಆಗ್ತೈತೋ ಏನು ಕತೆನೋ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗುಟ್ಬಿಟ್ಟಿದ್ಯಾ?
ಓ ಮೈ ಗಾಡ್, ಸಾರಿ ಪಾನಿಪುರಿ ಅಣ್ಣ, ಬಜ್ಜಿ ಬೋಂಡ ಅಣ್ಣ. ಓಕೆ ಫ್ರೆಂಡ್ಸ್, ಆಪಲ್ಲು, ಬಾಳೆಹಣ್ಣು, ಇಲ್ಲಿ ಡ್ರೈ ಫ್ರೂಟಸ್ಸಸ್ಸು ಎಲ್ಲ ಮಿಕ್ಸಸ್ಸು, ಕಸ್ಟರ್ಡ್ಸು, ಮಿಲ್ಕ್ಸು, ಶುಗರ್ಸು ಇವಿಷ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ let's start recipe. ಹಾಲು ಕಾಯಿಸೋ ಪಾತ್ರೆ ಇಟ್ಕೊಂಡು ಅದಕ್ಕೆ ಮುಕ್ಕಾಲು ಲೀಟ್ರ್ ಹಾಲಿತ್ತು, ಅದನ್ನು ಹಾಕ್ಕೊಂಡು ಗಟ್ಟಿಯಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ನೀರೇನು ಹಾಕೊಳ್ಳೋಕೆ ಹೋಗಲಿಲ್ಲ. ಈ ಥರ ಸ್ಕೈ ಬ್ಲೂ ಪ್ಯಾಕೆಟ್ ಬಂದರೆ ಅದರಲ್ಲಿ ನೀರು ನೀರು ಇರ್ತೈತೆ, ಹಾಲು ಗಟ್ಟಿ ಹಾಲು ಬರಲ್ಲ. ಹಳದಿ ಕಲರ್ ತೊಗೋಬೇಕು, ಇಲ್ಲ ಆರೆಂಜ್ ಕಲರ್ ತೊಗೋಬೇಕು. ಆ ಪ್ಯಾಕೆಟ್ಗಳಲ್ಲಿ ಗಟ್ಟಿಯಾಗಿ ಹಾಲು ಬರ್ತೈತೆ. ನಾವು ಯಾವಾಗಲೂ ಇದನ್ನೇ ತಗೊಳ್ತೀವಿ. ಹಾಲು ಚೆನ್ನಾಗಿ ಕಾಯ್ದ್ಮೇಲೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಹಣ್ಣುಗಳು ಹಾಕ್ತೀವಿ, ಡ್ರೈ ಫ್ರೂಟ್ಸ್ ಹಾಕ್ತೀವಿ. ಸ್ವೀಟ್ ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಇಲ್ಲೊಂದು ಎಡವಟ್ಟು ಮಾಡ್ಕೊಂಡೆ. ಮೊದಲೇನೇನೇ ಕಸ್ಟರ್ಡ್ ಪೌಡ್ರಿಗೆ ತಣ್ಣಗಿರೋ ಹಾಲು ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕಾಗಿತ್ತು. ಹಾಲೆಲ್ಲ ಕಾಯಿಸ್ಬಿಟ್ಟೆ. ಅಟ್ಲೀಸ್ಟ್ ನೀರಾದರೂ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕಾಗಿತ್ತು. ನಾನು ಬಿಸಿ ಹಾಲೇ ಹಾಕ್ಬಿಟ್ಟೆ. ಅಯ್ಯೋ, ನಾನು ಎಷ್ಟು ದಡ್ಡಿ.
ಅದು ಉಂಡುಂಡೆ ಕಟ್ಕೊಬಿಡ್ತು ಅಲ್ಲೇ ಗಟ್ಟಿಯಾಗಿ, ಛೇ ಅಂತ ಅನ್ನಿಸ್ತು. ಆಮೇಲೆ ಹೋಗಿ ಹಾಲಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ, ಮಿಕ್ಸೇ ಆಗ್ತಾ ಇಲ್ಲ, ಗಂಟು ಗಂಟು ಆಗ್ಬಿಡ್ತು. ಈ ಥರ ಎಡವಟ್ಟು ಮಾತ್ರ ಯಾವತ್ತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ತಣ್ಣಗಿರೋ ಹಾಲು ಮಿಕ್ಸ್ ಮಾಡ್ಕೋಬೇಕು. ಅಕಸ್ಮಾತ್ ಹಾಲು ಹಾಕ್ಬಿಟ್ವಿ ಅಂತ ಅನ್ಕೊಳ್ಳಿ, ಅಟ್ಲೀಸ್ಟ್ ತಣ್ಣೀರಾದರೂ ಮಿಕ್ಸ್ ಮಾಡ್ಕೊಂಡು ಹಾಕ್ಕೋಬೇಕು. ನನಗಂತೂ ತಲೆನೇ ಕೆಟ್ಟೋಯ್ತು. ಮೊದಲನೇ ಸಲ ಈ ಥರ ಕಸ್ಟರ್ಡ್ ಹಾಳು ಮಾಡ್ತಾರೆ ನಾನು. ಅದಕ್ಕೆ ಈ ಥರ ತಿರ್ಗ್ಸೋದೈತಲ್ಲ ಹ್ಯಾಂಡ್ ಬೆಂಡ್ ಬ್ಲೆಂಡರು, ಇದು ನೆನಪಾಯ್ತು. ಇದು ಸಿಕ್ಕಿದ್ದಕ್ಕೆ ಸರೋಯ್ತು. ಹೇಳ್ಬೇಕಂದ್ರೆ ಇವತ್ತು ಇದೇ ನನಗೆ ಆಪತ್ತು ಬಂದವ, ಇಲ್ಲಂದಿದ್ರೆ ಕಸ್ಟರ್ಡ್ ಎಲ್ಲ ಇವತ್ತು ಗೊತ್ತಾಗಿರೋದು, ಇಲ್ಲ ಹೊಸದ್ ರೆಸಿಪಿನೇ ಆಗ್ಬಿಟ್ಟಿರೋದು. ಇದ್ರಲ್ಲಿ ಮಿಕ್ಸ್ ಮಾಡ್ಕೊಂಡೆ, ಆಮೇಲೆ ಸಮಾಧಾನ ಆಯಿತು. ಎಲ್ಲ ಉಂಡುಂಡೆ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು. ಆದರೂ ಗಟ್ಟಿ ಬಂದಿಲ್ಲ. ಎಷ್ಟು ಕಸ್ಟರ್ಡ್ ಪೌಡರ್ ಹಾಕ್ಕೊಂಡಿದ್ದೇನೆ, ಅರ್ಧ ಗ್ಲಾಸ್ ಅಷ್ಟು ಗಟ್ಟಿನೇ ಬಂದಿಲ್ಲ. ಏನೋ ಹೆಚ್ಚು ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಆಮೇಲೆ ಆಫ್ ಮಾಡಿಬಿಟ್ಟು ಸ್ವಲ್ಪ ಬೆಚ್ಚಗಾದ್ಮೇಲೆ ಡ್ರೈ ಫ್ರೂಟ್ಸು ಹಣ್ಣುಗಳೆಲ್ಲ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ನನಗೆ ಡೌಟ್ ಬಂತು, ಇದೇ ಪಾತ್ರೆಯಲ್ಲಿ ಇದ್ರೆ ಹೆಂಗಿದ್ರು ಸ್ವಲ್ಪ ಆದ್ರೂ ಬಿಸಿ ಇದ್ದು ಬಿಡ್ತೈತೆ ಅಂದ್ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೊಂಡು ನೋಡಕ್ಕೆ ಹಿಂಗೈತೆ ಫ್ರೆಂಡ್ಸ್. ಟೇಸ್ಟ್ ಹೆಂಗಿರ್ತೈತೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ನೋಡಿದ್ರೆ ಯಾರಿಗೂ ಗೊತ್ತಾಗಲ್ಲ. ಇದೆಯಲ್ಲ ನಮ್ಮ ಅಮಾಯಕ ಗಂಡ, ಗಂಡಪ್ಪ
ಹ್ಞೂ
ವೇಕಪ್ಪ ವೇಕಪ್ ವೇಕಪ್ಪು. ಮಲ್ಗೋದು ಮಲ್ಗೋದು, ಕೆಲ್ಸಕ್ಕೆ ಹೋಗೋದು ಬರೋದು ಮಲ್ಗೋದು, ಮಾಡ್ಕೊಟ್ಟಿದ್ದು ತಿನ್ನೋದು, ಅದು ಬೇಕು ಇದು ಬೇಕು ಮಾಡ್ಕೊಡೋ ಅನ್ನೋದು, ಇದು ಬಿಟ್ಟರೆ ಬೇರೆ ಕೆಲಸ ಇಲ್ಲ.
ಸೂಪರ್.
ಸೂಪರ್ ಆಗೈತೆ, ತೆಳ್ಳಗೆ ಮಾಡಿದ್ದೀನಲ್ಲ, ಆದರೂ ಚೆನ್ನಾಯ್ತಾ? ಇದು ನಾನೇ ಆಶ್ಚರ್ಯ ಪಡುವಂಥ ವಿಷಯ. ಇಲ್ಲ ಫ್ರೆಂಡ್ಸ್, ಗಟ್ಟಿಗೆ ಬಂದೈತೆ. ಅಷ್ಟು ಗಟ್ಟಿ ಇಲ್ಲ, ಅಷ್ಟು ತೆಳ್ಳನೂ ಇಲ್ಲ, ಮೀಡಿಯಮ್ ಆಗೈತೆ. ನಾನು ದೃಷ್ಟಿಗುಷ್ಟಿ ಆಗ್ಬಿಟ್ಟು ಎಕ್ಕುಟ್ಟ ಆಯ್ತಾ ಅನ್ಕೊಂಡೆ. ಶಿವ ತಿನ್ನೋದು ನೋಡ್ಬಿಟ್ಟು ನನಗೂ ತಿನ್ಬೇಕು ಅನಿಸ್ತು ಫ್ರೆಂಡ್ಸ್. ಹಂಗೆ ತಿಂದೈತೆ, ಅದಕ್ಕೆ ನಾನು ತಿನ್ನೋಡ್ತೀನಿ. ಹ್ಮ್ ಚೆನ್ನಾಗೈತೆ ಫ್ರೆಂಡ್ಸ್. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಆಗಿ ಬಂದ್ಬಿಟ್ಟಿದೆ. ಇದಕ್ಕೆ ಚಾಕ್ಲೇಟ್ ಮಿಕ್ಸ್ ಮಾಡ್ಕೊಂಡು ತಿಂದರೆ ಮಿಕ್ಸ್ ಮಾಡ್ಕೊಂಡ್ ತಿನ್ಲಾ
ಹಾಂ.
ಅಂದ್ರೆ ಡೈರಿ ಮಿಲ್ಕ್ ಮಿಕ್ಸ್ ಮಾಡ್ಕೊಂಡ್ ತಿಂದ್ರೆ ಇನ್ನೂ ರುಚಿಯಾಗಿರ್ತೈತಲ್ಲ ಫ್ರೆಂಡ್ಸ್ ಚಾಕ್ಲೇಟ್ ತಿಂದಂಗೆ. ಹಬ್ಬ ಎಲ್ಲಿ ರೆಸಿಪಿ ಫೇಲ್ ಆಗ್ಬಿಡ್ತು ಅನ್ಕೊಂಡೆ, ಡ್ರೈ ಫ್ರೂಟ್ಸ್ ಹಾಕಿರೋದಕ್ಕೆ ಮ್ಯಾನೇಜ್ ಆಯ್ತು ಫ್ರೆಂಡ್ಸ್, ಚೆನ್ನಾಗಿ ಬಂದೈತೆ. ಇವಾಗ ಅಡುಗೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದ್ರೆ ನನಗೆ ಕನ್ಫ್ಯೂಷನ್ ಅಲ್ಲಿ ಬಿದ್ದಿದ್ದೀನಿ. ಅವತ್ತು ತಂದಿರೋ ಶಿವ ದೊಡ್ಡ ಕೀರೆ ಸೊಪ್ಪು, ಬೆಂಡೆಕಾಯಿ ಇವೆರಡೂ ಮಿಕ್ಸ್ ಮಾಡಿ ಏನಾದ್ರು ಮಾಡ್ಬೋದಾ? ಅಪ್ಪಿ, ನಿಮ್ಗೆ ಬೆಂಡೆಕಾಯಿ ಸಾರು ಬೇಕಾ, ಸೊಪ್ಪು ಸಾರು ಬೇಕಾ, ಇಲ್ಲ ಎರಡು ಮಿಕ್ಸ್ ಬೇಕಾ?
ಹ್ಞೂ ಓ, ಏನಾರ ಒಂದು ಮಾಡು, ತಿಂತೀನಿ.
ಈ ಡೈಲಾಗ್ ನನ್ಗೆ ಅರ್ಗಿಸ್ಕೊಳಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಶಿವಾಗ ಇಷ್ಟ ಆಗಿರೋದೇ ಮಾಡ್ಬೇಕು, ಸುಮ್ಮನೆ ಬಿಲ್ಡಪ್ಪು ಏನಾರ ಮಾಡಿ ತಿಂತೀನಿ, ಅದೆಲ್ಲ ಬಿಲ್ಡಪ್.
ಆಯ್ತು, ಚಿಕನ್ ಮಾಡ್ಕೊಡು ಈಗ.
ಚಿಕನ್ನ ನಾನು ಹಾ ಸರಿ.
ಹ್ಞೂ
ಇವತ್ತು ಮೇನ್ ಸಂಕ್ರಾಂತಿ ಹಬ್ಬ ಆಯ್ತಲ್ಲ ಫ್ರೆಂಡ್ಸ್, ನೆನ್ನೆ ಇವತ್ತು ನಾನ್ ವೆಜ್ ಮಾಡ್ಬೇಕಾಗಿದ್ದು ಇರೋ ಲೆಕ್ಕ.
ನೂರು ರೂಪಾಯಿ ತರಲ್ಲ.
ಹಾ
ನಾನು
ಓಕೆ ಫ್ರೆಂಡ್ಸ್, ನನಗಾಗಷ್ಟು ನಾನು ಸೊಪ್ಪು ಸಾರು ಮಾಡ್ಕೊತೀನಿ, ಶಿವಾಗೆ ಚಿಕನ್ ಮಾಡ್ಕೊಡ್ತೀನಿ ಅಷ್ಟೇ ಫ್ರೆಂಡ್ಸ್.
ನಾಲ್ಕ
ಓಕೆ ಫ್ರೆಂಡ್ಸ್, ಈಗ ಸೊಪ್ಪು ಕ್ಯಾನ್ಸಲ್ ಮಾಡ್ತೀನಿ, ಬೆಂಡೆಕಾಯಿ ಕ್ಯಾನ್ಸಲ್ ಮಾಡ್ತೀನಿ, ಮೆಂತೆ ಸೊಪ್ಪು ಮಾಡ್ಕೋತೀನಿ ಫ್ರೆಂಡ್ಸ್. ನನಗೆ ಸೂಪರ್ ಆಗಿರ್ತೈತೆ.
ಕೊಡ್ತಾನೆ ರೆಡಿ ಕೊಡ್ತಾನೆ.
ಆ ಹಾ ಮೆಂತೆ ಸೊಪ್ಪಿಗೆ ಶಿಫ್ಟ್ ಆಗ್ತಾ ಇದೀನಿ ಫ್ರೆಂಡ್ಸ್. ಏನೋ ಮಾಡ್ಬೇಕು ಅನ್ಕೊಳ್ಳೋದು, ಅಡುಗೆ ಮನೆಗೆ ಬಂದು ಏನೋ ಫಿಕ್ಸ್ ಆಗೋದು, ನನ್ನ ಜೀವನನೇ ಇದಾಗ್ಬಿಟ್ಟೈತೆ ಫ್ರೆಂಡ್ಸ್. ನೆಟ್ಟಿಗೆ ಹೋಗಲ್ಲ ಒಂದ್ ದಾರಿ, ನಾನು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತೀನಿ, ಯಾವ್ದೋ ಒಂದು ರೋಡಲ್ಲಿ ಹೋಗ್ತಾ ಇರ್ತೀನಿ ಅಷ್ಟೇ.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ?
ಹೋಗ್ ತಗೊಬರಗಪ್ಪಿ ಬೇಗ. ಸ್ಮೆಲ್ ಹಿಡ್ಕೊಂಡು ಸೊಪ್ಪು ಸಾರು ತಿಂತೀನಿ, ಚಿಕನ್ ಸ್ಮೆಲ್ ಹಿಡ್ಕೊಂಡು. ಮೆಂತೆ ಸೊಪ್ಪು ಫ್ರೆಂಡ್ಸ್, ಸೊಪ್ಪುಗಳು ಮಾತ್ರ ಫ್ರಿಜ್ಜಲ್ಲಿ ಸ್ಟಾಕ್ ಇಟ್ಕೊಂಡು ತಿನ್ಬಾರ್ದು, ಅದ್ರಲ್ಲಿರೋ ಪ್ರೋಟೀನ್ ಅಂಶ ಎಲ್ಲ ಕಮ್ಮಿ ಆಗ್ಬಿಡ್ತೈತೆ. ಆಲ್ರೆಡಿ ಕಮ್ಮಿ ಆಗ್ಬಿಟ್ಟೈತೆ, ಒಂದ್ ವಾರ ಆಯ್ತು ತಂದ್ಕೊಂಡು. ಅದಕ್ಕೆ ಇವತ್ತು ಖಾಲಿ ಮಾಡ್ಬಿಡ್ತೀನಿ ಮೆಂತೆನ. ನಾಳೆ ಆ ಸೊಪ್ಪು ಖಾಲಿ ಮಾಡ್ತೀನಿ. ನೆನಪೇ ಆಗಲ್ಲ, ಫ್ರಿಜ್ ಒಳಗೆ ತಲೆನೇ ಆಗ್ತಾ ಇಲ್ಲ ನಾನು ನೋ ಹೇಳ್ಬೇಕು ಅಂದ್ರೆ ಏನೈತೆ ಏನಿಲ್ಲ ಅಂತ. ಬಿಡಿಸಿಕ್ಕಿದ್ದೀನಲ್ಲ, ಹಂಗಾಗಿ ಏನ್ ತೊಂದರೆ ಇಲ್ಲ. ಒಂದೇ ವಿಸಿಲ್ಗೆ ಎಲ್ಲ ಆಗ್ಬೇಕು, ಆ ತರ ಸಾಂಬಾರ್ ಮಾಡ್ತೀನಿ ಫ್ರೆಂಡ್ಸ್. ಮೊದಲು ಮೆಂತೆ ಸೊಪ್ಪನ್ನ ತೊಳ್ಕೊಬತ್ತೀನಿ. ಬೆಳಗ್ಗೆ ಚಿಕನ್ ತರ್ತೀನಿ ಅಂತ ಹೇಳಿದ್ರೆ ಇದಕ್ಕೆ ಬೇಳೆ ನೆನ್ಸಿ ಇದಕ್ಕೆ ಇಕ್ತಾ ಇದೆ ಫ್ರೆಂಡ್ಸ್. ಇದಕ್ಕೆ ಬೇಳೆ ಹಾಕ್ಬಿಟ್ಟು ಚಿಕನ್ ಮಾಡಿದ್ರೆ ಹೆಂಗಿರ್ತೈತೆ ಗೊತ್ತಾ? ಸಾರಿ, ಇದಕ್ಕೆ ಬೇಳೆ ಚಿಕನ್ ಹಾಕಿದ್ರೆ ಹೆಂಗಿರ್ತೈತೆ ಗೊತ್ತಾ? ಓಕೆ ಫ್ರೆಂಡ್ಸ್, ಈ ಥರ ಐಡಿಯಾಗಳೆಲ್ಲ ಕೊಟ್ಬಿಟ್ಟು ಆಮೇಲೆ ಚಪ್ಪರ್ಸ್ಕೊಂಡು ನಾನೇ ನೋಡ್ಬೇಕಾಗ್ತೈತೆ ಕಣ್ಣಲ್ಲಿ. ಇನ್ನೇನು ಐಡಿಯಾ ಕೊಡೋದು ಬೇಡ. ಮೆಂತೆ ಸೊಪ್ಪು ನೀಟಾಗಿ ತೊಳ್ಕೊಬಂದೆ. ಇದನ್ನ ಸಣ್ಣ ಸಣ್ಣದಾಗಿ ಹಚ್ಕೋಬೇಕೀಗ. ಒಂದೇ ಟೆನ್ಷನ್ ಫ್ರೆಂಡ್ಸ್, ಕಹಿ ಬರುತ್ತಾ? ಬರೋಕ್ ಚಾನ್ಸ್ ಇಲ್ಲ ಅಂತ ಅನ್ಕೊಳ್ತೀನಿ, ನೋಡೋಣ. ಟೊಮೆಟೊ ಕುಕ್ಕರ್ಗೆ ಮೆಂತ್ಯ ಸೊಪ್ಪನ್ನ ಆಗಲೇ ಕಟ್ ಮಾಡಿ ಹಾಕೊಂಡಿದ್ದೆ. ಅದಕ್ಕೆ ಮೈಸೂರು ಬೇಳೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ದಾಲ್ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಅದು ಕಟ್ ಮಾಡ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕೊಂಡೆ. ಹಸಿಮೆಣಸು ಹಾಕೊಂಡೆ ಸೂಪರ್ ಬರೋದು, ನಾನು ಹಾಕೊಂಡಿಲ್ಲ. ಉಪ್ಪು ಹಾಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಕೂಗಕ್ಬಿಟ್ಟೆ. ಸ್ವಲ್ಪ ತಂಗನ್ನವನ್ನ ನನಗೋಸ್ಕರ ಸಪ್ರೇಟಾಗಿ ಮುಚ್ಚಿಟ್ಕೋಬೇಕು. ಗಂಡನ ಮುಂದೆ ಬರೀ ಮುದ್ದೆ ತಿನ್ನೋ ಥರ ಬಿಲ್ಡಪ್ ಕೊಡಬೇಕು. ಅಂದ್ರೆ ಇದು ನಾನು ಮಾಡ್ತಾ ಇರೋದು ಪಪ್ಪು ಥರ ಬರ್ತೈತೆ ಅಂತ ನನ್ನ ಮನ್ಸಿಗೆ ಹೇಳ್ತೈತೆ ಫ್ರೆಂಡ್ಸ್. ಪಪ್ಪಲ್ಲಿ ಮುದ್ದೆ ಮ್ಯಾಚ್ ಆಗ್ತಾ ಇದ್ರು ಒಂದ್ ಸ್ವಲ್ಪ ಮ್ಯಾಚ್ ಮಾಡ್ಕೊಂಡು ತಿಂತೀನಿ, ಆದ್ರೆ ಒಂದ್ ಸ್ವಲ್ಪ ರೈಸ್ ಇರಲೇಬೇಕು ಅಂತ ನನ್ನ ಮೈಂಡ್ ಹೇಳ್ತೈತೆ. ಮತ್ತೆ ಇನ್ನೊಂದ್ ಸ್ವಲ್ಪ ಅನ್ನ ಐತಲ್ಲ ಫ್ರೆಂಡ್ಸ್, ಅನ್ನದ ಮುದ್ದೆ ಮಾಡ್ತೀನಿ. ಈ ಅನ್ನ ಮಾತ್ರ ವೇಸ್ಟ್ ಮಾಡಕ್ ಬಿಡಲ್ಲ ನಾನು. ಈ ಥರ ಅನ್ನ ನೀರು ಚೆನ್ನಾಗಿ ಕಿವುಚ್ಬಿಟ್ಟು ಹೆಸರಿಟ್ಬಿಟ್ರೆ ಇದೇ ಅನ್ನದ ಮುದ್ದೆ.
ವಾವ್.
ಈಗ ಒಂದು ಬಟ್ ತಟ್ಟೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸ್ವಲ್ಪ ಉಪ್ಪು, ಒಂದು ಕಾಲು ಸ್ಪೂನಷ್ಟು, ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಕೊತ್ತಂಬರಿ ಕಾಣಿಸ್ತಾರೆ ಕೈಯಲ್ಲಿದ್ರೆ ಹತ್ರ, ಇದು ಸ್ವಲ್ಪ ಕಾಣಿಸ್ಲಿಲ್ಲ ಅಂದ್ರೆ ಹಾಕೋಬೇಡಿ, ಕಾಣಿಸ್ತಾರೆ ಹಾಕೊಳ್ಳಿ ಸೈಡಲ್ಲಿದ್ರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕಾಯ್ತು ಫ್ರೆಂಡ್ಸ್, ಆದ್ರೆ ಇವತ್ತು ಸ್ಕಿಪ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ಮಾಡ್ತಾ ಇದೀವಿ ಆಪರೇಷನ್ ಬೆಂಡೆಕಾಯಿ. ನಾಲ್ಕು ಬೆಂಡೆಕಾಯಿನ ನಾನು ತವಾ ಫ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಿಪ್ಪೆನ ಸುಲ್ದೆ ಮಧ್ಯದಲ್ಲಿ ಕಟ್ ಮಾಡಿ ನಮ್ಮ ವಂಶದವ್ರು ಯಾರಾದರೂ ಇದ್ದಾರಾ ಅಂತ ನೋಡಬೇಕು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಪ್ಲೀಸ್.
ಅಂದ್ರೆ ಹುಳ ಹುಟ್ರೆ ಯಾರು ಇಲ್ಲಾಂದ್ರೆ ಇಟ್ಕೋಬೇಕು ಸೈಡ್ಗೆ. ಶಿವ ಬಂದೇ ಬಿಡ್ತಾ. ಚಿಕನ್ ತಗೊಬಂದ್ರೆ ಒಂದೇ ಕಲರ್ ಇರ್ತೈತೆ. ಅದೇ ನಾನು ಒಂದ್ ಜೊತೆ ಬಟ್ಟೆ ತಗೊಬರೋಣ ಅಂದ್ರೆ ಒಂದು ಗಂಟೆ ರೆಡಿ ಮಾಡ್ಬೇಕು ನಾನು. ಇದೇ ಫ್ರೆಂಡ್ಸ್ ಗಂಡು ಮಕ್ಳು ಅಂದ್ರೆ, ಗಂಡ ಅಂದ್ರೆ ಇದೆ. ಒಂದರಲ್ಲೂ ಹುಳ ಇಲ್ಲ, ಅದೃಷ್ಟ ಮಾಡಿದ್ದೆ ನಾನು. ಈಗ ಈಗ ಕಲ್ಸ್ಕೊಂಡು ಎತ್ಕೊಂಡಿದೀವಲ್ಲ ಫ್ರೆಂಡ್ಸ್, ಮಸಾಲಸ್ನೆಲ್ಲ ನೀಟಾಗಿ ಕಲ್ಸ್ಕೋಬೇಕು ಎಣ್ಣೆಲಿ. ಇದನ್ನ ಇದ್ರೊಳಗೆ ಪ್ಯಾಕ್ ಮಾಡ್ಬೇಕು ಅಷ್ಟೇ ಫ್ರೆಂಡ್ಸ್, ಸೋ ಸಿಂಪಲ್. ನಮ್ಮ ಆಪ್ರೇಷನ್ ಬೆಂಡೆಕಾಯಿ ರೆಡಿ ಆದಂಗೆ. ಚಿಕನ್ ಫ್ರೈ ಫಿಶ್ ಫ್ರೈಗಿಂತ ಸೂಪರ್ ಡೂಪರ್ ಟೇಸ್ಟ್ ಆಗಿರ್ತೈತೆ. ಅವೆಲ್ಲ ವೇಸ್ಟ್ ಅನ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಇದನ್ನು ಒಂದು ಗಂಟೆಗಳ ಕಾಲ ಸೈಡ್ ಇಡ್ತೀನಿ, ಯಾಕಂದ್ರೆ ನಾನು ಚಿಕನ್ನು ಮುದ್ದೆ ಈ ಸಾಂಬಾರು ಎಲ್ಲ ಮಾಡೋಷ್ಟ್ರಲ್ಲಿ ಒನ್ ಅವರ್ ಬೇಕು, ಅದಕ್ಕೋಸ್ಕರ.
ಗಿರಾಜ ಬಿಗಿ ಬಿಗಿ ಹಾಕಿಸ್ಬೇಕು.
ಗಟ್ಟಿ ಕೋಳಿ ತಂದ, ಓ ಮೈ ಗಾಡ್, ಕುಕ್ಕರ್ ಇಲ್ವಲ್ಲ ಅಪ್ಪಿ, ನಮ್ ಕುಕ್ಕರ್ ಬ್ಯುಸಿ ಆಗೈತೆ.
ಹ್ಞೂ
ಓಕೆ ಫ್ರೆಂಡ್ಸ್, ಇವಾಗ ಚಿಕನ್ ರೆಡಿ ಆಗೈತೆ. ಮಸಾಲೆ ರುಬ್ಬಿ ಮಾಡ್ತೀನಿ, ನಾಳೆಗೆ ಹೋಗ್ತೈತೆ ನಿಮ್ಗೆ. ಆದ್ರೆ ಅವರೇ ಬೇಳೆ ಬೆಂಡೆಕಾಯಿ ಎಲ್ಲ ಹಾಕ್ಬೇಕು ಅನ್ಕೊಂಡಿದ್ದೀನಪ್ಪಿ.
ಯಾಕೆ
ಇದೊಂಥರ ಎಕ್ಸ್ಪೆರಿಮೆಂಟು.
ಮುಗೀತಲ್ಲ, ಎಲ್ಲ ಮುಗೀತು.
ಬೆಂಡೆಕಾಯಿ ಹಾಕಿದ್ರೆ ಚಿಕನ್ಗೆ ಎನರ್ಜಿ ಬರ್ತೈತೆ ಅಂತ ಡಾಕ್ಟರ್ ಹೇಳೋರು ಯೂಟ್ಯೂಬ್ ಅಲ್ಲಿ.
ನೀನೇನೋ ಹಾಕೋಕೆ.
ಒಂದ್ ಕೆಲಸ ಮಾಡ್ತೀನಿ ಫ್ರೆಂಡ್ಸ್, ಈಗ ಅದೊಂದ್ ಬಿಸಿಲ್ ಬಂದ ತಕ್ಷಣನೇ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅದೇ ಕುಕ್ಕರಲ್ಲೇ ಅಡುಗೆ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಇನ್ಸ್ಟಾಗ್ರಾಮ್ ಅಲ್ಲಿ ಕುಕ್ಕರ್ಗಳು ಬ್ಲಾಸ್ಟ್ ಆಗೋ ವಿಡಿಯೋ ನೋಡಿ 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 ಒಂದೇ ಕೋಪಿಯ ಫ್ರೆಂಡ್ಸ್.
ಯಾರು ಇವರೆಲ್ಲ?
ಯಾಕೆ ಬೇಕು ವಿಸಿಲ್ ಬರ್ಸೋದೇ ಬೇಡ, ಬ್ಲಾಸ್ಟ್ ಆಗ್ತೈತೆ ಅಂದ್ರೆ. ಮೆಂತೆ ಪಪ್ಪು ಸಾರು ಗಮ್ಮಂತೈತೆ ಫ್ರೆಂಡ್ಸ್. ಸಾರಿ, ಮೆಂತೆ ಸೊಪ್ಪು, ಮೈಸೂರು ಬೇಳೆ ಹಾಕಿರೋದಕ್ಕೆ ಪಪ್ಪು, ಮೆಂತೆ ಪಪ್ಪು ಸಾರು ಗಮ್ಮಂತೈತೆ ನಿಜವಾಗ್ಲು. ಇವಿಷ್ಟು ಚಿಕನ್ ಸಾರಿಗೆ ತಗೊಂಡಿದ್ದೀನಿ ಫ್ರೆಂಡ್ಸ್. ತೆಂಗಿನಕಾಯಿ, ಹುರ್ಗಡ್ಲೆ, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಎರಡು ಲವಂಗ, ಚಕ್ಕೆ, ಒಂದೇ ಒಂದು ಏಲಕ್ಕಿ, ಕೊತ್ತಂಬರಿ, ಪುದೀನ, ಖಾರದ ಪುಡಿ, ಧನಿಯಾ ಪುಡಿ. ಇವಿಷ್ಟನ್ನು ಹಸಿ ಮಸಾಲೆ ರುಬ್ಕೊಳ್ತೀನಿ ಫ್ರೆಂಡ್ಸ್. ಸ್ವಲ್ಪ ಇವತ್ತು ನಾಟಿ ಸ್ಟೈಲ್ ಮಾಡ್ತಾ ಇದ್ದೀನಿ, ಹಂಗಾಗಿ ಘಾಟ್ ಹಂಗೆ ಫ್ರೆಂಡ್ಸ್. ಅರ್ಧ ಕೆ ಜಿ ಚಿಕನ್ ಮಾಡ್ತಾರಲ್ಲ ಫ್ರೆಂಡ್ಸ್, ಅದೇ ಒಂದು ಕೆ ಜಿಗೆ ಬೇಕಾದಷ್ಟು ಮಸಾಲೆ ರುಬ್ಕೊಂಡಿದ್ದೀನಿ. ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕು, ಹಂಗಾಗಿ ಹಂಗಂತ ತೀರಾ ಜಾಸ್ತಿ ಸಾಂಬಾರು ಮಾಡ್ಕೊಂಡ್ರೆ ಚಿಕನ್ ಟೇಸ್ಟ್ ಕಮ್ಮಿ ಆಗ್ತಿದೆ. ಒಂದು ಮೀಡಿಯಮ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಮಸಿಯೋದ್ರಲ್ಲಿ ಮಸ್ಕೋತೀನಿ ಫ್ರೆಂಡ್ಸ್. ಇವಾಗೊಂದು ಪ್ರಯೋಗಕ್ಕೆ ನಾನು ತಯಾರಾಗ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಇದಕ್ಕೊಂದು ಸ್ವಲ್ಪ ಮಸಾಲೆ ರುಬ್ಬಿರೋದು ಹಾಕೋಣ ಅಂತ ಅನ್ನಿಸ್ತೈತಿ. ಹಾಕಿ ಬಿಡೋಣ ಫ್ರೆಂಡ್ಸ್, ಏನಾಗ್ತೈತೆ. ಹಿಂಗಿದ್ರೆ ಇದ್ರಲ್ಲಿ ಮಸಾಲೆ ಜಾಸ್ತಿ ರುಬ್ಕೊಂಡಿದ್ದೀನಿ. ಒಂದು ಸೌಟಷ್ಟು ಮಸಾಲೆ ತಕೊಂಡು ಮೆಂತೆ ಪಪ್ಪು ಮಿಕ್ಸ್ ಮಾಡಬೇಕು.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಇದೊಂಥರ ಪ್ರಯೋಗ ಫ್ರೆಂಡ್ಸ್ ಅಷ್ಟೇ. ವಾವ್, ಗಮ್ಮಂತೈತೆ. ಇದಕ್ಕಿನ್ನ ಖಾರ ಹಾಕ್ಲಿಲ್ಲ ಫ್ರೆಂಡ್ಸ್, ನಾನು ಖಾರ ಹಾಕ್ಬೇಕು. ಆಲ್ರೆಡಿ ಮಸಾಲೆ ಹಾಕಿರೋದ್ರಿಂದ ಸ್ವಲ್ಪ ಖಾರದ ಪುಡಿ, ಕೊತ್ತಂಬರಿ ಪುಡಿ, ಅಂದರೆ ಧನಿಯಾ ಪುಡಿ. ಸಾಕತ್ತಾಗಿ ಕಾಣಿಸ್ತೈತೆ.
ಓಕೆ ಫ್ರೆಂಡ್ಸ್, ಇದನ್ನ ಒಗ್ಗರಣೆ ಹಾಕ್ಬಿಟ್ಟು ಒಂದು ಕುದಿ ಕುದ್ಸೋಣ ಬನ್ನಿ. ಈ ಪಪ್ಪುಗೊಂದು ಒಗ್ಗರಣೆ ಹಾಕೋಬಿಟ್ರೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಸ್ಟಾರ್ಟಿಂಗ್ಗೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಚಿಕ್ಕದ ಪಾತ್ರೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ ಹಾಕೊಂಡೆ. ಕರ್ಬೇವು ಸೊಪ್ಪು ಸಿಗ್ತಾ ಇಲ್ಲ ಫ್ರೆಂಡ್ಸ್, ವಾತಾವರಣದ ಪ್ರಾಬ್ಲಮ್ ಏನೋ, ಕರ್ಬೇವು ಸೊಪ್ಪಿಗೆಲ್ಲ ಸ್ವಲ್ಪ ರೋಗ ಬಂದ್ಬಿಟ್ಟೈತೆ, ಒಂದಷ್ಟು ದಿನ ಬಳಸೋಕ್ಕಾಗಲ್ಲ. ಆಮೇಲೆ ಸಾರು ಹಾಕೊಂಡೆ. ಇದನ್ನೊಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಬಿಟ್ರೆ ಸಾಂಬಾರು ರೆಡಿ. ಘಮ ಘಮ ಅಂತ ಸ್ಮೆಲ್ ಮಾತ್ರ ಬರ್ತಾಯಿತ್ತು. ರೆಸಿಪಿ ಹೆಂಗೆ ಬರ್ತೈತೋ ಏನೋ ಅಂತ ಒಂದೇ ಕ್ಯೂರಿಯಾಸಿಟಿ. ಅದನ್ನು ಸೈಡಲ್ಲಿ ಕುದಿಯೋಕ್ಕಿಟ್ಟು ಈಗ ಚಿಕನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದೇ ಕುಕ್ಕರ್ನ ಸ್ವಲ್ಪ ನೀರು ಆಡಿಸಿ ಸೈಡ್ ಚೆಲ್ಬಿಟ್ಟು ಆಮೇಲೆ ಇಕ್ಕೋತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಸಾಂಬಾರು ಐತೆ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಅದಕ್ಕೆ ಚಿಕನ್ ಹಾಕೊಂಡು ನಾನು ಎಣ್ಣೆ ಯಾವತ್ತೂ ಹಾಕೊಳ್ಳಲ್ಲ ಚಿಕನ್ಗೆ, ಅರ್ಶಿನ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಒಗ್ಗರಣೆಗೆ ಎಣ್ಣೆ ಈರುಳ್ಳಿ ಎಲ್ಲ ಹಾಕೊಂಡು ಹಾಕೋತಾರೆ, ಬೆಳ್ಳುಳ್ಳಿ ಎಲ್ಲ. ನಾನು ಯಾವಾಗಲೂ ಅಷ್ಟೇ ಚಿಕನ್ಗೆ ಎಣ್ಣೆ ಈರುಳ್ಳಿ ಏನು ಬಳಸಲ್ಲ, ಹಿಂಗೆ ಮಾಡ್ತೀನಿ. ಇದನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೊಂಡು, ಇದು ಹಸಿ ಮಸಾಲೆ ರುಬ್ಕೊಂಡಿದ್ವಲ್ಲ, ಇದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳೋದು. ಅದು ಚೆನ್ನಾಗಿ ಕುದೀತೈತೆ, ಲೋ ಫ್ಲೇಮಲ್ಲೇ ಬಾಡಿಸ್ಕೊತಾ ಇರಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಗಮ್ ಅಂತ ಬರ್ತೈತೆ. ಆವಾಗ ಜಾರ್ಗೆ ನೀರು ಹಾಕೊಂಡು ನೀರು ಮಿಕ್ಸ್ ಮಾಡಿ ಹಾಕೋಬೇಕು. ಜಾರಲ್ಲಿರೋ ಮಸಾಲೆ ಮಾತ್ರ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕೆ ಹೋಗ್ಬಾರ್ದು. ಇದನ್ನ ಎರಡು ವಿಸಿಲ್ ಹಾಕೋಬಿಟ್ರೆ chikensambar ರೆಡಿ. ಸಿಂಪಲ್ಲಾಗಿ ಸಾಂಬಾರು ಒಂದು ಕುದಿ ಬಂದಿತ್ತು. ಸೈಡಲ್ಲಿ ರೊಟ್ಟಿ ಹಂಚಿಟ್ಕೊಂಡು ಬೆಂಡೆಕಾಯಿ ಫ್ರೈ, ಇದನ್ನೇ ಚಿಕನ್ ಫ್ರೈ ಥರ ಇಮ್ಯಾಜಿನ್ ಮಾಡ್ಕೊಂಡು ತಿನ್ನೋಕ್ಕೆ ಈ ಥರ ಲೋ ಫ್ಲೇಮಲ್ಲಿ ಆ ಕಡೆ ಈ ಕಡೆ ಉಲ್ಟಾ ಮಾಡಿ ಬೇಯಿಸ್ಕೊಬಿಟ್ರೆ ರೆಡಿ. ಇದು ಮಾಡ್ಕೊಂಡೇ ಮುದ್ದೆನೂ ಮಾಡ್ಕೊಬಿಟ್ಟೆ ಸೈಡಲ್ಲಿ. ನಮ್ಮ ಅಡುಗೆಗಳೆಲ್ಲ ಮುಗೀತು ಫ್ರೆಂಡ್ಸ್. ಬಿಸಿ ಬಿಸಿ ಮುದ್ದೆ, ಸೌತೆಕಾಯಿ, ಇದು ನಂದು ಪ್ಯೂರ್ ವೆಜ್ಜು vada, ಬೆಂಡೆಕಾಯಿ ಫ್ರೈ, ಸೌತೆಕಾಯಿ, ಬಿಸಿ ಬಿಸಿ ಪಪ್ಪು, ಮೆಂತೆ ಪಪ್ಪು ಅಷ್ಟೇ ಮಾಡಿದ್ದೀವಿ. ನೋಡ್ಬೇಕು ಹೆಂಗೆ ಬರ್ತೈತೋ ಏನೋ. ಚಿಕನ್ ಸಾರು. ಯಾವಾಗಲೂ ಶಿವ ಹೇಳೋದೊಂದೇ ಫ್ರೆಂಡ್ಸ್, ಗಟ್ಟಿ ಮಾಡಬೇಡ, ತೆಳ್ಳ ಮಾಡು, ತೆಳ್ಳ ಮಾಡು, ತೆಳ್ಳ ಮಾಡು. ಅದಕ್ಕೆ ಇವತ್ತು ತೆಳ್ಳ ಮಾಡಿದ್ದೀನಿ. ಬೆಳಗ್ಗೆ ತಂಗ್ಳನ್ನ
ಒಳ್ಳೊಳ್ಳೆ ಫುಡ್ ಮಾಡಾಕ್ತದೆ.
ಒಳ್ಳೊಳ್ಳೆ ಫುಡ್ಡ. ಇನ್ನೇನಪ್ಪ, ಹೆಂಡ್ತಿ ಅಂದರೆ ಒಂಥರ ಚೆಫು.
ಹ್ಞೂ,
ಸರಿ ಆಯ್ತಾ? ಯಾವಾಗ ನೋಡು ತೆಳ್ಳಗೆ ಮಾಡು ತೆಳ್ಳಗೆ ಮಾಡು ಅಂತೀಯ. ಈಗ ಸರಿ ಹೋಯ್ತಾ? ಕರೆಕ್ಟಾಗಿ ಹೇಳಪ್ಪಿ,
ಸೂಪರ್ ಆಗದೆ,
ಜೋರಾಗಿ ಬರಲಿ ವಯಸ್ಸು, ಇನ್ನೂ ಜೋರಾಗಿ.
ಚೆನ್ನಾಗದೆ, ಸೂಪರ್ ಆಗದೆ.
ಇದು ನನ್ನ ಊಟ. ಶಿವ ಕೆಳಗೆ ಕುತ್ಕೊಳಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಫ್ರೆಂಡ್ಸ್ ಬಿಟ್ಟಾಕ್ತೆ. ಚಿಕನ್ಗಿಂತ ಇದು ಸ್ಪೆಷಲ್ ಇವತ್ತು ಹೇಳ್ಬೇಕು ಅಂದ್ರೆ, ಹೊಸ್ದಾಗಿ ಮಾಡಿರೋದು, ನೋಡ್ಬೇಕು ಟೇಸ್ಟ್ ಹೆಂಗಾಯ್ತೋ ಏನೋ. ಸೂಪರಾಗಿ ಬಂದೈತಪ್ಪಿ, ನಿಜ ನಾನು ಅನ್ಕೊಂಡಿರ್ಲಿಲ್ಲ ಹೆಂಗ್ ಬರ್ತೈತೆ ಅಂತ. ಮೆಂತ್ಯ ಸೊಪ್ಪು ಏನಕ್ಕಾಗಿ ಬಂದಿಲ್ಲ ಫ್ರೆಂಡ್ಸ್, ಚೆನ್ನಾಗೈತೆ. ಮಾಮೂಲಿ ಸೊಪ್ಪುಗಳ ಸಾರು ಹೆಂಗ್ ಮಾಡ್ತೀವೋ ಹಂಗೆ ಐತೆ ಸೇಮ್. ಬೆಂಡೆಕಾಯಿ ಫ್ರೆಂಡ್ಸು ಇದು ನನ್ನ ಫೇವ್ರೆಟ್ ಫ್ರೆಂಡ್.
ಚೆನ್ನಾಗಿ ಗೊರಕೆ ಆಡ್ಕೊಂಡಿದ್ದೆ ಮಾಡ್ತೈತೆ ಫ್ರೆಂಡ್ಸ್. ವಿಶ್ ಮಾಡ್ಬೇಕು ಅಂತ ಇಬ್ರಸೆ. ಟಾಮನ ಊಟ ಮಾಡ್ಬಿಟ್ಟು ಗೊರಕೆ ಮಾಡಿತ್ತಾವನೆ. ಓಕೆ ಫ್ರೆಂಡ್ಸ್, ಈಗ wishing time. Chummi happy birthday.
Happy birthday.
Preethi ಅವ್ರದ್ದು ಇಪ್ಪತ್ತಕ್ಕೆ birthday, wish happy birthday.
Wish happy birthday.
Lishwanth ಅವ್ರದ್ದು ಹದಿನಾರಕ್ಕೆ birthday, happy birthday.
Happy birthday.
Chandana hi.
Hi.
Puneeth ಅಣ್ಣ ಹದಿನೇಳಕ್ಕೆ birthday, happy birthday.
Happy birthday.
Rani ಅವ್ರದ್ದು ಐದನೇ ತಾರೀಕು ಬರ್ತಡೆ ಆಗೋಯ್ತು, ಹ್ಯಾಪಿ ಬರ್ತಡೆ.
Happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರ, thank you so much friends. Bye, good night.
Bye, good night.
ಮಲ್ಕೋ.